ಇತ್ತು, ಹೇಗೆ ಅನಿಸ್ತು ನಿಮಗೆ?
ಮೂವಿ ತುಂಬ ಚೆನ್ನಾಗಿ ಬಂದಿದೆ ಮೇಡಮ್. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಪ್ರಜ್ವಲ್ ಸರು ಮತ್ತು ಯಶ ಶಿವಕುಮಾರ್ ಅವರು ಮತ್ತು ವೇದಿಕಾ ಅವರು ಮತ್ತು ಖುಷಿ ತಪ್ಪಂಡ, ವಿಶಾಲ್ ಸರು ಮತ್ತು ರಮೇಶ್ ಭಟ್ ಅವರು ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಇದು ಒಂಥರ ಡಿಫ್ರೆಂಟ್ ಕಾನ್ಸೆಪ್ಟು, ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲೇ ಒಂಥರ ಡಿಫ್ರೆಂಟ್ ಇದು. ಈ ಕಾನ್ಸೆಪ್ಟಲ್ಲಿ ಯಾರೂ ಮಾಡೇ ಇಲ್ಲ ಮೂವಿನ.
ಟೈಮ್ ಟೈಮ್ ಟ್ರಾವೆಲ್ ಬಗ್ಗೆ ಹೇಳಿದ್ದಾರೆ, ಏನು ಅನ್ಸುತ್ತೆ ನಿಮಗೆ?
ಟೈಮ್ ಟ್ರಾವೆಲ್ ಹೌದು ಮೇಡಮ್, ಇದು ಒಂದು ಡಿಫ್ರೆಂಟ್ ಪಾಸ್ಟ್ನ ಹೇಗೆ ನಾವು ಫ್ಯೂಚರಲ್ಲಿ ಚೇಂಜ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಚೆನ್ನಾಗಿ ತಿಳುವಳಿಕೆ ತಿಳುವಳಿಕೆ ಕೊಟ್ಟಿದ್ದಾರೆ ಇದರಲ್ಲಿ. ಸೊ ಎಲ್ಲ ನೋಡಬೇಕಿದೆ ಅಂತ ಹೇಳ್ತೀನಿ.
Thank you sir.
ತುಂಬ ಚೆನ್ನಾಗಿದೆ. ತುಂಬ ಪ್ರಜ್ವಲ್ ದೇವರಾಜು ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಆ ತಾಯಿ ಸೆಂಟಿಮೆಂಟು ಮತ್ತು ಪ್ರಜ್ವಲ್ ದೇವರಾಜು ಆ ಸೆಂಟಿಮೆಂಟು, ಆ ಎಕ್ಸ್ಪ್ರೆಷನ್ ತುಂಬ ಚೆನ್ನ ತುಂಬ ನೀಟಾಗಿ ಇದು ಭಾವನೆ ಮಾತ್ರ ನೀಟಾಗಿ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಮಾತ್ರ ಪಿಕ್ಚರ್ ಮಾತ್ರ ಎಲ್ಲೂ ಬ- ಎಲ್ಲೂ ಬೋರ್ ಹೊಡ್ಸಲ್ಲ, ತುಂಬ ಚೆನ್ನಾಗಿದೆ. ಆದರೆ ದೇವರ ಪ್ರಜ್ವಲ್ ದೇವರಾಜ್ ಮಾತ್ರ ಆ್ಯಕ್ಟಿಂಗು ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ಒಬ್ಬರು ಯಾವ ರೀತಿ ಇದು ಮಾಡ್ತಾರೆ ಅನ್ನೋ ಒಂದು ಸೆಂಟಿಮೆಂಟ್ ಇಟ್ಕೊಂಡು ಪಿಕ್ಚರ್ ಚೆನ್ನಾಗಿ ಮಾಡಿದ್ದಾರೆ. ಆದರೆ ನಮ್ಮ ಪಿಕ್ಚರು ನೋಡೋದಕ್ಕಿಂತ ನನಗೆ ತುಂಬ ಬೇಜಾರಾಗಿದ್ದು ಈ ಈ ಎರಡು ಶೋ ಕೊಟ್ಟಿರೋದ್ರಿಂದ ತುಂಬ ಬೇಜಾರಾಗುತ್ತೆ. ಯಾಕೆ ಅಂತೇಳಿ ಪಿಕ್ಚರು ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೆಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಕನ್ನಡ ಪಿಕ್ಚರ್ನ ಫಸ್ಟು ನಾಲ್ಕು ಶೋ ಹಾಕ್ತಿ ಎರಡೆರಡು ಶೋ ಹಾಕಿದ್ದಾರೆ. ಮಾರ್ನಿಂಗ್ ಶೋ, ಮ್ಯಾಟ್ನಿ ಬರೀ ಎರಡು ಎರಡು ಶೋ ಹಾಕಿದ್ದಾರೆ. ಯಾಕೆ ಈ ಥರ ಮಾಡ್ತಾರೆ? ಈ ಗಾಂಧಿನಗರದ ಕನ್ನಡ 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 ಅಂತಾರಲ್ಲ, ಈ ಗಾಂಧಿನಗರದಲ್ಲಿ ಎಷ್ಟು ದುಡ್ಡಿಸ್ಕೊಂಡು ಬೇರೆ ಪರಭಾಷೆ ಪಿಕ್ಚರ್ನ ಬಿಟ್ಟಿಲ್ಲ. ಅಲ್ಲಿ ಅಭಿನಯದಲ್ಲಿ ಅಲ್ಲಿ ಅಲ್ಲಿ ತೆಲುಗು, ಅಲ್ಲಿ ಕ- ತಮಿಳು, ಇಲ್ಲಿ ತೆಲುಗು. ಅದೇ ಕನ್ನಡ ನಾಲ್ಕು ಪಿಕ್ಚರ್ ಇವತ್ತು ರಿಲೀಸ್ ಆಗಿದೆಯಲ್ಲ, ಯಾಕೆ ಅದೇ ಈ ಥಿಯೇಟ್ರುಗಳಲ್ಲಿ ಥಿಯೇಟ್ರ್ ಅಭಿನಯಕ್ಕೆ ಹಾಕ್ಬೇಕಾದಲ್ಲ ಬೇರೆ ಪಿಕ್ಚರ್ ಕನ್ನಡನ? ಯಾಕೆ ಎರಡು ಶೋ ಎರಡು ಶೋ ಮಾತ್ರ ಹಾಕಿದ್ದಾರೆ? ಅಲ್ಲೂ ಎರಡು ಶೋ ಹಾಕಿದ್ದಾರೆ. ನಾಲ್ಕು ಪಿಕ್ಚರ್ ಕನ್ನಡ ಇವತ್ತು ರಿಲೀಸ್ ಆಗಿದೆ. ನಾಲ್ಕು ಪಿಕ್ಚರಲ್ಲಿ ಅದರಲ್ಲೂ ಎರಡು ಎರಡು ಶೋ, ಎರಡು ಪಿಕ್ಚರ್ ಮಾತ್ರ ಹಾಕಿದ್ದಾರೆ.
ಓಕೆ ಸರ್, ನಿಮ್ಗೆ ಸಿನಿಮಾ ಏನು ಅನಿಸ್ತು, ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾ ಸಿನಿಮಾ ಮಾತ್ರ ಚೆನ್ನಾಗಿದೆ, ಸೂಪರಾಗಿದೆ. ಒಬ್ಬ ಮೀಡಿಯಾದವರು ಅವರೇ ಒಂದು ಕೊಲೆಗಾರರಾಗಿ ಒಂದು ಕಥೆನ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಲಾಸ್ಟಲ್ಲಿ ಇದು ಮಾಡ್ತಾರೆ. ಪ್ರಜ್ವಲ್ ದೇವರಾಜನು ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ.
Okay sir.
ಅದು ಹೇಳ್ಕೊಳ್ಳೋಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಟ್ ಚ ಪಿಕ್ಚರ್ಗೆ ಒಳ್ಳೇದಾಗಲಿ. It's good luck. Kannada ಬೆಳೀಲಿ, ಕನ್ನಡ ಚ ಕನ್ನಡ ಇಂಡಸ್ಟ್ರಿ ಚೆನ್ನಾಗಿ ಬೆಳೀಬೇಕು, ಕನ್ನಡ ಓಡಬೇಕು.
Okay sir.
ಕನ್ನಡ ಫಸ್ಟ್, ಕನ್ನಡಕ್ಕೆ ಮಾಧ್ಯಮ, ಕನ್ನಡ ಮಾಧ್ಯಮಕ್ಕೆ ಫಸ್ಟ್ ಬೆಲೆ ಕೊಡಲಿ, ಆಮೇಲೆ ಪರಭಾಷೆ ಚಿತ್ರಗಳು.
Okay sir, okay, thank thank you sir, thank you.
Okay, thank you.
Movie ಬಗ್ಗೆ ಹೇಳಬೇಕಂದ್ರೆ ತುಂಬ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಗಣ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ.
ಸ್ವಲ್ಪ ಜೋರು ಮಾ.
ಈಗಷ್ಟೇ ನೋಡ್ಕೊಂಡು ಬಂದ್ವಿ. ಗೂಸ್ ಬಂಪ್ಸ್ ಬರುತ್ತೆ ಅಂತಾರಲ್ಲ, ಹಾಗೆ ಒಂಥರ ರೋಮಾಂಚನ ಆಗೋ ಥರ ಇದೆ ಸೀನ್ಸ್ಗಳೆಲ್ಲ. ಟೈಮ್ ಟ್ರಾವೆಲಿಂಗ್ ಫಿಸಿಕ್ಸ್ ಕಾನ್ಸೆಪ್ಟ್ಸಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಲೇಬೇಕಾದಂಥ ಮೂವಿ ಇದೊಂಥರ ಡಿಫ್ರೆಂಟ್ ಕಾನ್ಸೆಪ್ಟು. ಎಲ್ಲ ಸಿನಿಮಾಗಳು ಬರ್ತಾ ಇರ್ತವೆ, ಆದರೆ ಇದೊಂಥರ ಫ್ಯೂಚರ್ನ ಪಾಸ್ಟ್ನ ಕನೆಕ್ಟ್ ಮಾಡಿ ಮಾಡಿದ್ದಾರೆ. ಪಾಸ್ಟ್ನ ಚೇಂಜ್ ಮಾಡೋದು ಹೆಂಗೆ ಅಂತ ತುಂಬ ಚೆನ್ನಾಗಿದೆ. ಎಲ್ಲರೂ Prajwal sir acting super.
ಪ್ರಜ್ವಲ್ ಸರ್ ಬಗ್ಗೆ ಹೇಳೋದಾದ್ರೆ?
Every fightings, ಪ್ರತಿಯೊಂದು ಆ್ಯಕ್ಷನ್ನು ಎಲ್ಲ ಚೆನ್ನಾಗಿದೆ ಅವ್ರದ್ದು.
ಓಕೆ.
ತುಂಬ ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡ್ಬೇಕಂತ ಕೇಳ್ಕೊತೀನಿ.
Thank you ma'am, thank you so much.
Twist ಇದೆ, ಚೆನ್ನಾಗಿದೆ ಮೂವಿ.
ಸ್ಟೋರಿ ಸಖತ್ತಾಗಿದೆ.
ಸಖತ್ತಾಗೈತೆ ಮೂವಿ, ಸಖತ್ತಾಗೈತೆ.
ವಿಡಿಯೋ ಮಾಡಿರ್ಲಿಲ್ಲ, ಬಟ್ ಇವ್ರು ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಮೂವಿ ಅಂತೂ. ಎಲ್ಲ ಬಂದ್ ನೋಡಿ. ಆ ನನ್ಗೆ ಪ್ರಜ್ವಲ್ ಅಣ್ಣ ಅವ್ರ ಆಕ್ಟಿಂಗ್ ತುಂಬಾನೇ ಇಷ್ಟ ಆಯ್ತು. ಅಂಡ್ ಮದರ್ ಲವ್ ಇದೆ ಈ ಮೂವಿಯಲ್ಲಿ. ಮೂವಿ ಅಂತೂ ತುಂಬಾ ಚೆನ್ನಾಗಿದೆ. ಟೈಮ್ ಟ್ರಾವೆಲ್ ಅನ್ನೋದೇ ಇದಂತೂ ಒಂದ್ ಒಳ್ಳೆ ಕಾನ್ಸೆಪ್ಟ್ ಅಂತಾನೆ ಹೇಳ್ಬೋದು. ಮೂವಿ ಮಾಡಿದ್ದಾರೆ.
ಲವ್ ಸೀನ್ಸ್ ಎಲ್ಲ ನೆಕ್ಸ್ಟ್ ಲೆವೆಲ್.
ಓಕೆ, ನೋಡೋರ್ ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ಮೂವಿ ಮಾಡಿದ್ದಾರೆ. Thank you. Concept ಈ ತರ ಮಾಡಿರ್ಲಿಲ್ಲ ಕಾನ್ಸೆಪ್ಟ್, ಬಟ್ ಡೈರೆಕ್ಟರ್ ಇವಾಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ಲವ್ ಸ್ಟೋರಿ ಅಂತ ಬಂದಾದ್ಮೇಲೆ ಹೀರೋಯಿನ್ ಹೀರೋಯಿನ್
ಅವು ತುಂಬಾನೇ ಹೀರೋಯಿನ್ ಅಂತೂ ತುಂಬಾ ಯೂನಿಕ್ ಆಗಿದ್ದಾರೆ. ತುಂಬಾ ಚೆನ್ನಾಗಿದೆ, ಅವ್ರ ಆಕ್ಟಿಂಗ್ ನ್ಯಾಚುರಲ್ ಆಗಿದೆ.
ಏನ್ ಇಷ್ಟ?
ಮೂರೊತ್ತು ಮೂರೊತ್ತು ಉಪವಾಸ. ಇವತ್ತು ಅಮ್ಮನ ಹತ್ತುವರೆ ಸೋಗಮ್ಮನ ಸುತ್ತಿ ಉಪವಾಸ. ಅದೇ ನಮ್ಮ ಬಗ್ಗೆ ಸೂಪರ್ ಇದೆ ಮೂವಿ, ಸೂಪರ್ ಇದೆ, ಚೆನ್ನಾಗಿದೆ. ಹೀರೋಯಿನ್ಸ್ ಹೊಸ ಆಕ್ಟ್ರು ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ಇಷ್ಟ ಆಗ್ಬಿಟ್ಟು.
ಓಕೆ, ಹೀರೋಯಿನ್ ಇಷ್ಟ ಆಗೋದು.
ಹೀರೋಯಿನ್ ಇಷ್ಟ ಬಿದಾಬಿಟ್ಟೆ.
ದೇವರಾಜು.
ಬಿದಾಬಿಟ್ಟೆ. ಪ್ರಜ್ವಲ ಪ್ರಜ್ವಲ ಯಾವಾಗಿದ್ರೆ ಇಷ್ಟ.
ಓಕೆ, ಡೈರೆಕ್ಟರ್ ಏನು?
ಇದು ಪರವಾಗಿಲ್ಲ, ಮೂವಿ ಸಕ್ಕತ್ತಾಗಿದೆ. ಒಂದ್ಸಲ ಕ್ಯೂರಿಯಾಸಿಟಿ ಇದೆ ಮೂವಿ. ಲಾಸ್ಟ್ ಹಂಗ ಕ್ಯೂರಿಯಾಸಿಟಿ ಹೋಗ್ತಾರೆ. ಅದು ಏನಾತ ನಮಗೆ ಗೊತ್ತಾಗ್ತಿಲ್ಲ. ಒಳ್ಳೆ ಉಪೇಂದ್ರ ತರ ಕೆರ್ಕೊಂಡಂಗೆ ಆಗ್ಬಿಟ್ಟೈತೆ.
ಹಾ,
ಪಾಸ್ಟ್ ಇದ್ದೀನಿ, ಫ್ಯೂಚರ್ ಎಲ್ಲ ಥರ ಇದ್ದೀನಿ.
ಎರಡು ತರ ಇದೆ.
ಮೂವಿ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಎಲ್ಲ ಫುಲ್ ಫುಲ್ ಚೆನ್ನಾಗಿದೆ ಸರ್.
ಪ್ರಜ್ವಲ್ ದೇವರಾಜ್
ನಮ್ಮ ಬಾಸ್ ಅವರು ತುಂಬಾ ಚೆನ್ನಾಗಿದೆ. ಮೂವಿ ಮಾತ್ರ ಮಸ್ತ್ ಆಗಿದೆ.
ಅವ್ರನ್ನ ಈ ಒಂದು ನೋಡಿದಾಗ ನಿಮ್ಗೆ
ಆಕ್ಟಿಂಗ್ ಅಲ್ಲಿ ತುಂಬಾ ಚೆನ್ನಾಗಿದೆ ಸರ್ ಮೇಡಮ್, ತುಂಬಾ ಚೆನ್ನಾಗಿದೆ. ಫುಲ್ ಚೆನ್ನಾಗಿತ್ತು ಮೂವಿ ಮಾತ್ರ ಮಸ್ತ್. ಫುಲ್ ರನ್ನಿಂಗ್ ಸಕ್ಸಸ್ ಆಗುತ್ತೆ. ನಮ್ಮ ಬಾಸ್ ಅಂದ್ರೆ ಡೈನಾಮಿಕ್ ಅಲ್ಲ, ಚೆನ್ನಾಗಿರ್ತದೆ. Thank you ma'am.
Prajwal ದೇವರಾಜ್ನ ತುಂಬಾ ದಿನ ಆದ್ಮೇಲೆ, ಯಾಕಂದ್ರೆ ಪ್ರಜ್ವಲ್ ದೇವರಾಜ್ನ ಯಾವತ್ತು ನೋಡ್ಸಿದ್ರು ನಮ್ಮ ಪಕ್ಕದ ಮನೆಯವನು, ನಮ್ಮ ಪಕ್ಕದ ನಮ್ಮ ಜೊತೆನೇ ಇರ್ತಾನೆ ಅನ್ನೋ ತರ ಫೀಲ್. ಅದು ಏನೋ ಗೊತ್ತಿಲ್ಲ, ಅದು ಕೆಲವೊಂದು ಹೀರೋ ಫೇಸೇ ಹಂಗಿರುತ್ತೆ. ಸೊ ಪ್ರಜ್ವಲ್ ದೇವರಾಜ್ನ ಎಷ್ಟೋ ದಿನ ಆದ್ಮೇಲೆ ಈ ತರ ನೋಡಕ್ ತುಂಬಾ ಖುಷಿ ಆಯ್ತು. ಯಾವ್ದೋ ಇಲ್ಲೇ ಏನ್ ಸಿನಿಮಾ ನೋಡ್ದಂಗೆ ಅನಿಸ್ತಾನೆ ಇರ್ಲಿಲ್ಲ. ಥಿಯೇಟರ್ ಕುತ್ಕೊಂಡಾಗ ಎಲ್ಲೇ ಪಕ್ಕ ಅಕ್ಕಪಕ್ಕದಲ್ಲಿ ಏನೋ ನಡೀತಾ ಐತೆ, ಏನೋ ನಡೀತಾ ಇದೆ ಅನ್ನೋ ಅನ್ನೋ ತರ ಒಂದು ಒಂದೊಂದು ಸಾಂಗ್ ಏನೋ ಆಗ್ಬೇಕಂದ್ರೆ ಟಕ್ ಅಂತ ಯಾರೋ ಕೆನ್ನಾಗ ಹೊಡೆದಂಗೆ ಫೀಲ್ ಆಗೋದು. ಅಂದ್ರೆ ಸಿನಿಮಾ ಕನ್ನಡದಲ್ಲಿ ಅಷ್ಟೊಂದು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಪ್ಯಾನ್ ಇಂಡಿಯಾ ಮೂವಿ ಇದನ್ನೆಲ್ಲ ಪ್ಯಾನ್ ಇಂಡಿಯಾ ಮಾಡಿದ್ರೆ ಪಕ್ಕ. ಯಾಕಂದ್ರೆ ಕನ್ನಡದಲ್ಲಿ ಈ ತರ ಒಂದು ಪ್ರಯೋಗಕ್ಕೆ ಅಷ್ಟೊಂದು ಒಂದ್ ಮನ್ನಣೆ ಸಿಗಲ್ಲ ಅಂತ ಅನ್ಕೋತೀನಿ. ಈ ಮೂವಿ ಎಷ್ಟ್ ಚೆನ್ನಾಗಿದೆ ಅಂತಂದ್ರೆ, ನೀವು ನೋಡ್ತಾ ಇದ್ರೆ ಅಂದ್ರೆ ತಾಯಿನ ಕಳ್ಕೊಳ್ತಾನೆ ಒಂದಲ್ಲಿ, ತಾಯಿನ ಅವನು ಆ ಕಳ್ಕೊಳ್ಬಾರ್ದು ಅನ್ನೋದಕ್ಕೆ ಅವ್ನು ಏನೆಲ್ಲ ಸಾಹಸ ಮಾಡ್ತಾನೆ ಅನ್ನೋದನ್ನ ಒಂದ್ ಪಕ್ಕದ ಮನೆಯಲ್ಲಿ ಏನೋ ನಡೀತಾ ಇದೆ ಅನ್ನೋ ಒಂಥರ ಸ್ಟೋರಿನ ತುಂಬಾ ನೀಟಾಗಿ ಕಟ್ಕೊಟ್ಟಿದ್ದಾರೆ ಡೈರೆಕ್ಟ್ರು. ಆದ್ರೆ ಒಂದ್ ಹೇಳ್ತೀನಿ, ಪ್ರಜ್ವಲ್ ದೇವರಾಜ್ ಯಾವ್ದೇ ಸಿನಿಮಾ ಬರ್ಲಿ ಅಂತ ಯಾವ್ದೋ ಒಂದು ಟಿವಿಯಲ್ಲಿ ಹಾಕಿದ್ರೆ ಇಲ್ಲ ಯಾವ್ದ್ರಲ್ಲಿ ಹಾಕಿದ್ರೆ ನೋಡ್ತಾರೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ತಾರೆ. ಅದು ಈ ಸಿನಿಮಾನ ನೀವು ಅದಕ್ಕೋಸ್ಕರ ಕಾಯಕ್ ಹೋಗ್ಬಿಡಿ, ಥಿಯೇಟರ್ ಅಲ್ಲಿ ಬಂದ್ ನೋಡಿ. ಯಾಕಂದ್ರೆ ಇದು ನಿಮ್ ಥಿಯೇಟರ್ ಥಿಯೇಟ್ರಲ್ ಎಕ್ಸ್ಪೀರಿಯನ್ಸ್ ಮೂವಿನೇ ಇದಿರೋದು. ಖಂಡಿತವಾಗ್ಲೂ ಥಿಯೇಟರ್ ಅಂತೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಈ ಸಿನಿಮಾ ನಿಮ್ಗಂತೂ ವರ್ತ್. ಇದು ಥಿಯೇಟರ್ ಅಲ್ಲಿ ನೋಡಕ್ಕಂತೂ ವರ್ತು, ಟೈಮ್ ವರ್ತು, ಆಮೇಲೆ ಒಂದು ಒಂದು ನ್ಯೂ ಎಕ್ಸ್ಪೀರಿಯನ್ಸ್ ಮಾಡ್ತೀರಿ. ಇಷ್ಟಂತೂ ಹೇಳಕ್ ಇಷ್ಟಪಡ್ತೀನಿ.